ಆತ್ಮೀಯ ಸ್ವಾಗತ. ಇವತ್ತು ನಾವು ಚರ್ಚೆ ಮಾಡ್ತಾ ಇರುವಂಥದ್ದು ಕೇವಲಾಷ್ಟಕಂ. ಅಂದರೆ ಕೇವಲಾಷ್ಟಕಂ ಅಂತಂದರೆ ಇಲ್ಲಿ ಇವರು ನೀಲಕಂಠ ಗೋಸ್ವಾಮಿಯವರು ರಚನೆ ಮಾಡಿರುವಂಥದ್ದು. ಇವರು ಇದು ಭಗವಂತನ ನಾಮಸ್ಮರಣೆ ತುಂಬ ತುಂಬ ಶ್ರೇಷ್ಠವಾದದ್ದು ಅಂತ ಅಲ್ಲಿ ಹೇಳ್ತಾ ಇದ್ದಾರೆ. ಅಷ್ಟಕಂ ಅಂದರೆ ಎಂಟು, ಆದರೆ ಇದರಲ್ಲಿ ನೂರು ಶ್ಲೋಕ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಅವರಿಗೆ ಸಿಕ್ಕಿದ್ದು ಎಂಟು ಶ್ಲೋಕ ಮಾತ್ರ. ಇದು ಇಲ್ಲಿ ಇದು ಕೇವಲಾಷ್ಟಕಂ ಏನನ್ನು ಸೂಚಿಸ್ತಂದ್ರೆ ಭಗವಂತನ ನಾಮಸ್ಮರಣೆ ತುಂಬ ತುಂಬ ಶುದ್ಧವಾಗಿದ್ದಂಥದ್ದು, ತುಂಬ ಪವಿತ್ರವಾದಂಥದ್ದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಫಸ್ಟ್ನೇ ಶ್ಲೋಕ ಹೇಳೋಣ. ಮಧು, ನಾನು ಹೇಳ್ತೀನಿ, ಇಂದನೂ ನೀವು ಹೇಳ್ಬೋದು. ಮಧುರಂ ಮಧುರೇಭ್ಯೋಪಿ
ಮಧುರಂ ಮಧುರೇಭ್ಯೋಪಿ
ಮಧುರಂ ಮಧುರೇಭ್ಯೋಪಿ
ಮಧುರಂ ಮಧುರೇಭ್ಯೋಪಿ
ಮಂಗಳೇಭ್ಯೋಪಿ ಮಂಗಳಂ
ಮಂಗಳೇಭ್ಯೋಪಿ ಮಂಗಳಂ
ಮಂಗಳೇಭ್ಯೋಪಿ ಮಂಗಳಂ
ಮಂಗಳೇಭ್ಯೋಪಿ ಮಂಗಳಂ
ಪಾವನಂ ಪಾವನೇಭ್ಯೋಪಿ ಹರಿನಾಮೈವ ಕೇವಲಂ ಪಾವನಂ ಪಾವನೇಭ್ಯೋಪಿ ಹರಿನಾಮೈವ ಕೇವಲಂ. ಇಲ್ಲಿ ಹೇಳ್ತಾ ಇದ್ದಾರೆ, ಯಾರು ಭಗವಂತನ ನಾಮಸ್ಮರಣೆ ಒಂದು ಸಲನೂ ಹೇಳಿದ್ರು ಅವರು ಶುದ್ಧವಾಗಿಬಿಡ್ತಾರಂತೆ. ಅಷ್ಟೊಂದು ಇದು ಶ್ರೇಷ್ಠವಾದದ್ದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ಈ ಭಗವಂತನ ನಾಮಸ್ಮರಣೆ ಮಾಡೋದ್ರಿಂದ ನಮ್ಮಲ್ಲಿರುವಂಥ ಏನಂತಾರೆ ಕಲ್ಮಶಗಳು ಎಲ್ಲ ದೂರವಾಗುತ್ತೆ, ಮತ್ತೆ ಪವಿತ್ರರಾಗ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ಒಂದು ಇದು ಹೇಳ್ತಾರೆ, ಕತೆ ಬರುತ್ತೆ. ಯಾವ ರೀತಿ ಅಂತಂದ್ರೆ, ಯಾವಾಗ ನಾವು ಭಗವಂತನ ಜೊತೆ ಗುರುಗಳ ಜೊತೆ ಜೋಡಣೆ ಆಗ್ತೀವಿ, ಭಗವಂತನ ನಾಮಸ್ಮರಣೆ ಮಾಡ್ತೀವಿ, ಅವಾಗ ನಾವು ಶುದ್ಧರಾಗ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಒಂದು ಕತೆ ಬರುತ್ತೆ. ಒಂದ್ಸಲ ಆ ಜನಕ ಮಹಾರಾಜ್ ಅವ್ರು ಏನ್ ಮಾಡ್ತಾರೆ, ಆ ಹಿಂಗೆ ಬೇರೆ ಬೇರೆ ಲೋಕಗಳಿಗೆ ಹೋಗ್ತಾ ಇರ್ಬೇಕಾದ್ರೆ ಆ ಅವರು ನರಕ ಲೋಕಗಳಿಗೆ ಪ್ರವೇಶ ಮಾಡ್ತಾರೆ. ಹಂಗೆ ನರಕ ಲೋಕ ದಾಟ್ಕೊಂತ ಏನ್ ಮಾಡ್ತಾರೆ, ಬೇರೆ ಲೋಕಗಳಿಗೆ ಹಂಗೆ ಹೋಗ್ಬೇಕಂತ ಹೋಗ್ತಾ ಇರ್ತಾರೆ. ಅವಾಗ ಅಲ್ಲಿ ಯಾವಾಗ ನರಕ ಲೋಕದಲ್ಲಿ ಅವರು ಹೋದ ತಕ್ಷಣ ಅಲ್ಲಿ ನರಕ ಲೋಕದವರೆಲ್ಲ ಏನ್ ಮಾಡ್ತಾರೆ, ಜನಕ ಮಹಾರಾಜನ್ಗೆ ಕೂಗಕ್ ಸ್ಟಾರ್ಟ್ ಮಾಡ್ತಾರೆ. ಜನಕ ಮಹಾರಾಜ್, ನೀವು ಎಲ್ಲಿ ಹೋಗ್ಬೇಡಿ, ಈ ನರಕ ಲೋಕ ಬಿಟ್ಟು ನೀವು ಎಲ್ಲಿ ಹೋಗ್ಬೇಡಿ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಅವರು ಅಲ್ಲಿ ನರಕ ಲೋಕದಲ್ಲಿ ನಿವಾಸಿಗಳು ಯಾವ ರೀತಿ ಇರ್ತಾರೆ ಅಂದ್ರೆ ತುಂಬಾ ನೋವು ಅನುಭವಿಸ್ತಾ ಇರ್ತಾರೆ ಅವರು. ನಾವಿಲ್ಲೆಲ್ಲ ಏನೇನು ಮಾಡಿರ್ತೀವಿ, ಪುಣ್ಯ ಕಾರ್ಯಗಳು ಪಾಪ ಕಾರ್ಯಗಳು ಏನೇನು ಮಾಡಿರ್ತೀವಿ, ಅದು ಮೇಲೆ ಭಗವಂತ ಲೀಸ್ಟ್ ಆಗ್ತಿರ್ತದೆ, ಯಮಧರ್ಮ ಪುಣ್ಯ ಕಾರ್ಯಗಳು ಅದೆಲ್ಲ. ಆದ್ರೆ ಅಲ್ಲಿ ಎಲ್ಲ ಪಾಪಿಗಳೆಲ್ಲ ಅಲ್ಲಿ ಹೋಗಿ ಇರ್ತಾರಲ್ಲ, ಯಾರು ಭಗವಂತನ ನಾಮಸ್ಮರಣೆ ಮಾಡಲ್ಲ ಅವರು, ಅವರೆಲ್ಲ ಚೀರಾಡ್ತಿರ್ತಾರೆ. ಅವ್ರಿಗೆ ಏನಂತಾರೆ, ಬಿಸಿ ಬಿಸಿ ಎಣ್ಣೆಯಲ್ಲಿ ಅದೆಲ್ಲ ಫ್ರೈ ಮಾಡ್ತಿರ್ತಾರೆ, ತುಂಬ ಕಷ್ಟ ನೋವಿನಿಂದ ಅನುಭವಿಸ್ತಾ ಇರ್ತಾರೆ. ಅವಾಗ ಆ, ಅದು ಯಾವಾಗ ಜನಕ ಮಹಾರಾಜ ಹೋದ ತಕ್ಷಣ ಏನಾಗುತ್ತೆ ಅಂದ್ರೆ, ಅವರಲ್ಲಿ ಇರುವಂಥ ಅದು ಅವ್ರ ದೇಹ ತಟ್ಟಿರುವಂಥ ಗಾಳಿ ಆ ನರಕ ಲೋ ನಿವಾಸಿಗಳಿಗೆ ತಟ್ಟುತ್ತಂತೆ. ಯಾವಾಗ ತಟ್ಟ ತಕ್ಷಣ ಅವರು ತುಂಬ ಅವರಿಗೆ ಆನಂದ ಅಂತ ಆ ಸುಖ ಅನ್ನೋದು ಆಗುತ್ತೆ. ಆ ಒಂದು ನೋವಿನಿಂದ ಅನುಭವಿಸ್ತಾ ಇರ್ತಾರಲ್ಲ, ಆ ಅವರಿಗೆ ಸಂತೋಷ ಅನ್ನೋದು ಆಗುತ್ತೆ. ಅವಾಗ ಅವರು ಹೇಳ್ತಾರೆ, ನೀವು ಎಲ್ಲೂ ಹೋಗ್ಬೇಡಿ, ನಮ್ಮನ್ನ ಬಿಟ್ಟು ಹೋಗ್ಬೇಡಿ ಅಂತೇಳಿ ಅವರು ನರಕ ನಿವಾಸಿಗಳು ಹೇಳಿದ ತಕ್ಷಣ ಜನಕ ಮಹಾರಾಜು ಸರಿ ಅಂತೇಳಿ ಅವ್ರೇನು ಮಾಡ್ತಾರೆ ಅಲ್ಲಿ, ಸರಿ ನಾನು ಇಲ್ಲೇ ಇರ್ತೀನಿ ಅಂತೇಳಿ, ಯಾವಾಗ ನೀವು ಎಲ್ಲ ಸಂತೋಷವಾಗಿರ್ತೀನಿ ಅಂದರೆ ನಾನು ಇಲ್ಲೇ ಇರ್ತೀನಿ ಅಂತ ಅಲ್ಲೇ ಕೂತ್ಬಿಡ್ತಾರೆ ಅವರು. ಯಾವಾಗ ಅಲ್ಲೇ ಕೂತ್ಬಿಡ್ತಾರೆ, ಯಾರು ಬರ್ತಾರೆ ಆ ನರಕ ಲೋಕದಲ್ಲಿ ನೋಡ್ಕೊಳ್ಳೋಕೆ ಯಾರು ಇರ್ತಾರೆ ಅಲ್ಲಿ? ಯಮ ಹಾಂ ಯಮರಾಜ ಬರ್ತಾರೆ. ಯಮರಾಜ ಬಂದು ಅವ್ರು ಹೇಳ್ತಾರೆ, ನೋಡಿ ನಿಮಗೆ ಇಲ್ಲಿರೋಂಥ ಜನಕ ಮಹಾರಾಜ ನೀವು ಇಲ್ಲಿರೋಕ್ಕೆ ಆಗೋದಿಲ್ಲ, ಯಾಕಂದರೆ ನಿಮಗೆ ತುಂಬ ತುಂಬ ಪುಣ್ಯ ಕಾರ್ಯಗಳು ಮಾಡಿದ್ದೀರ ನೀವೆಲ್ಲ, ಪುಣ್ಯ ಕಾರ್ಯ ಮಾಡಿಸಲಗೆ ನೀವು ಇಲ್ಲಿರಕ ನಿಮಗೆ ಜಾಗ ಇಲ್ಲ, ಇಲ್ಲಿ ನೀವು ಹೋಗ್ಬಿಡಿ ಅಂತ ಹೇಳ್ತಾರೆ. ಅವಾಗ ಹೇಳ್ತಾರೆ, ಇವರೆಲ್ಲ ತುಂಬ ನೋವು ಅನುಭವಿಸ್ತಾ ಇದ್ದಾರೆ, ಇವರು ಪಾಪ ಇವರು ಯಾವಾಗ ಈ ನೋವಿನಿಂದ ಬಿಡುಗಡೆ ಆಗ್ತಾರೆ ಅವಾಗ ನಾನು ಹೋಗ್ತೀನಿ ಅಂತ ಹೇಳ್ತಾರೆ. ಅವಾಗ ಯಮ ಯಮಧರ್ಮ ಏನು ಮಾಡ್ತಾನೆ ಅಂದರೆ ಒಂದೆರಡು ನಿಮಿಷ ಏನು ಮಾಡ್ತಾನೆ, ಧ್ಯಾನ ಲೋಕಕ್ಕೆ ಹೋಗ್ತಾನೆ ಅವನು, ಧ್ಯಾನದಲ್ಲಿ ಹೋಗ್ತಾನೆ. ಯಾವಾಗ ಧ್ಯಾನ ಲೋಕದಲ್ಲಿ ಹೋದಾಗ ಎರಡು ನಿಮಿಷದಿಂದ ಹೊರಗೆ ಬರ್ತಾನೆ. ಅವಾಗ ಹೇಳ್ತಾನೆ, ಏನು ಮಾಡೋದು ಈಗ ಯಮಧರ್ಮನಿಗೆ ಅಂತ ನಿರ್ವಲ್ಲ, ಈತ ಅವರು ಇರು ಅಂತ ಇದ್ದಾರೆ, ಇವನು ಹೋಗ್ತಾ ಇಲ್ಲ, ಈತ ಹೆಂಗೆ ಬಿಡುಗಡೆ ಮಾಡ್ಬೇಕು ಇವ್ರನ್ನ? ಈ ಎಲ್ಲರೂ ನೀವು ಜನಕಪುರಿಯಲ್ಲಿ ಮಿಥಿಲಾಪುರಿಯಲ್ಲಿ ಇರಬೇಕಾದ್ರೆ, ಜನಕಪುರದಲ್ಲಿ ಇರಬೇಕಾದ್ರೆ ನೀವು ಅವಾಗ ಎದ್ದ ತಕ್ಷಣ ರಾಮ ಅಂತ ಕರೆದಿರಿ, ಆ ಒಂದು ನಾಮನೇ ಸಾಕು. ಅಲ್ಲಿ ಜನಕ ಮಹಾರಾಜ ನಾವು ನೋಡ್ಬೋದು, ಇಲ್ಲಿ ಹದಿನಾರು ಮಾಲೆ ಜಪ ಮಾಡಿಲ್ಲ, ಒಂದು ಸಲ ಪ್ರೀತಿಯಿಂದ ಕರೆದನೆ, ಕರೆದ ತಕ್ಷಣ ಅದೇನಾಯ್ತು ಅಂತಂದ್ರೆ ಆ ನಾಮ ಇವ್ರಿಗೇನು ಕೊಟ್ರಂದ್ರೆ ಇವರೆಲ್ಲ ಅವರು ಈ ಒಂದು ನರಕಲಿಂದ ಬಿಡುಗಡೆ ಆಗ್ತಾರೆ ಅಂತ ಯಮಧರ್ಮ ಹೇಳ್ತಾನೆ. ಅವಾಗ ಅವ್ರೇನ್ ಮಾಡ್ತಾರೆ, ಆ ಜನಕ ಮಹಾರಾಜ ಸರಿ ಅಂತೇಳಿ ಅವರಿಗೆ ಪ್ರಾರ್ಥನೆ ಮಾಡಿಕೊಂಡು ಸರಿ ಅಂತೇಳಿ ಕೊಟ್ಬಿಡ್ತಾರೆ. ಯಾವಾಗ ಕೊಟ್ ನಾ ಸರಿ ನಾನು ಕೊಟ್ಟಿನಿ ಅಂತ ಹೇಳಿದ್ಗಳೇ, ಅವಾಗ ಆ ನರಕ ಲೋಕದಲ್ಲಿ ಇರುವಂಥ ಜನ ಎಲ್ಲ ಅವರು ಸ್ವರ್ಗ ಲೋಕಕ್ಕೆ ಹೋಗ್ತಾರೆ. ಈ ರೀತಿ ಎಷ್ಟು ನೋವುಗಳು ಅನುಭವಿಸ್ತಾ ಇದ್ರು ಅಂದ್ರೆ ನಾವು ಇಲ್ಲಿಂದ ಏನ್ ತಿಳ್ಕೊಬೇಕು ಅಂತಂದ್ರೆ, ಈ ನಾಮ ಎಷ್ಟು ಶ್ರೇಷ್ಠ ಅಂತಂದ್ರೆ, ನರಕ ಲೋಕದಲ್ಲಿ ನಿವಾಸ ಮಾಡ್ತಿರುವಂತ ಪಾಪಿಗಳು ಸಹ ಈ ನಾಮ ಯಾರು ಶುದ್ಧ ಭಕ್ತರು ಹೋಗಿ ಅಲ್ಲಿ ಹೇಳ್ತಾರೆ, ಅವರು ಪ್ರಾರ್ಥನೆ ಮಾಡ್ಕೋತಾರೆ, ಅವರು ಆ ನರಕಲಿಂದ ಬಿಡುಗಡೆ ಆಗ್ತಾರೆ. ಇದು ಅಷ್ಟೊಂದು ಪವಿತ್ರವಾದಂಥ ಇದು ನಾಮ, ಹರಿನಾಮೈವ ಕೇವಲಂ. ಇದು ಮಧುರಂ ಮಧುರೇ ಭೋಪಿ ಅಂದ್ರೆ ಇದು ಈ ನಾಮ ತುಂಬಾ ತುಂಬಾ ಮಧುರವಾಗಿರೋದು. ಮತ್ತಂದ್ರೆ ಮಂಗಳೇ ಭ್ಯೋಪಿ ಮಂಗಳಂ, ಇದು ತುಂಬಾ ಮಂಗಳಕರವಾದದ್ದು. ಈ ನಾಮಸ್ಮರಣೆ ನಮ್ಗೆ ಫ್ರೀಯಾಗಿ ಕೊಟ್ಟಿದ್ದಾರೆ prabhupada, ನಮ್ಗೆ ಅದ್ರ ವ್ಯಾಲ್ಯೂ ಗೊತ್ತಿಲ್ಲ. ಆದ್ರೆ ಇಲ್ಲಿ ಹೇಳ್ತಾ ಇದ್ದಾರೆ ಶಾಸ್ತ್ರದಲ್ಲಿ, ಆದ್ರೆ ಇದು ತುಂಬಾ ಯಾರು ನಾಮಸ್ಮರಣೆ ಮಾಡ್ತಾರೋ ಅವ್ರ ಜೀವನದಲ್ಲೆಲ್ಲ ಮಂಗಳಮಯ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಪಾವನೋ ಪಾವನಂ ಪಾವನೇ ಭೋಪಿ ಹರಿನಾಮೈವ ಕೇವಲಂ. ಈ ನಾಮಸ್ಮರಣೆಯಿಂದ ಅವ್ರ ಜೀವನ ಎಲ್ಲ ಪಾವನೆ ಆಗುತ್ತೆ. ಈಗ ನಾವು ನೋಡ್ಬೋದು, ಯಮ ಇದು ನರಕಲೋಕದಿಂದ ಅವರು ಸ್ವರ್ಗಲೋಕಕ್ಕೆ ಎಲ್ಲರೂ ಹೋಗ್ಬಿಡ್ತಾರೆ. ಇದು ಹರಿನಾಮೈವ ಕೇವಲಂ, ಕೇವಲ ಭಗವಂತನ ಒಂದು ನಾಮಸ್ಮರಣೆ ಮಾಡೋದ್ರಿಂದ ನಾವೆಲ್ಲ ಪಾವನವಾಗ್ತೀವಿ, ಶುದ್ಧವಾಗ್ತೀವಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೂ ಒಂದು ಬರುತ್ತದೆ, ಇನ್ನೊಂದು ಕತೆ ಬರುತ್ತೆ. ಒಂದ್ಸಲ ಹ್ಮ್ ಯಾವಾಗ ಯಾರು ರಾವಣಾಸುರ ಸೀತಾಮಾತನ ಕರ್ಕೊಂಬರ್ತಾನೆ ಕರ್ಕೊಂಬರ್ತಾರೆ ಅವನು ಏನ್ ಮಾಡ್ಬೇಕು ಅಂತ ಗೊಂದಲದಲ್ಲಿರ್ತಾನೆ. ಗೊಂದಲದಲ್ಲಿದ್ದಾಗ ಆ ಕುಂಭಕರ್ಣ ಮಲ್ಕೊಂಡಿರ್ತಾನೆ, ಅವನ ಎಬ್ಸ್ತಾ ಇರ್ತಾನೆ. ಅವನು ಮಲ್ಕೊ ಎಬ್ಸ್ತಾ ಇರ್ತಾನೆ, ನೀ ಎದ್ದೇಳು ಎದ್ದೇಳು ಅಂದ್ರೆ, ಯಾಕೆ ನಾನು ಡಿಸ್ಟರ್ಬ್ ಮಾಡ್ತೀಯ ಅಂದ್ರೆ, ಇಲ್ಲ ನಾನು ಸೀತಾ ನೀನು ಕರ್ಕೊಂಬರ್ತೀನಿ, ಕರ್ಕೊಂಬಂದಿದ್ದೀನಿ, ಆ ರಾಮ ಬರ್ತಾನೆ ಯುದ್ಧಕ್ಕೆ, ನಾನು ಏನ್ ಮಾಡ್ಬೇಕು ಅಂತಂದ್ರೆ, ಅವಾಗ ಹೇಳ್ತಾನೆ, ಸರಿ ಬಿಡು, ನೀನು ರಾಮನ ಸೀತಾಮಾತನ ಯಾಕೆ ಕರ್ಕೊಂಬಂದೀಯ, ಸೀತೆನ ತುಂಬಾ ತಪ್ಪು ಮಾಡಿದೀಯಲ್ಲ, ಹಂಗೆಲ್ಲ ಕರ್ಕೊಂಬರ್ಬಾರ್ದು ಅಂದ್ರೆ, ಇಲ್ಲ ಇಲ್ಲ ನನ್ ನೀನು ಹಂಗೆಲ್ಲ ಹೇಳಕ್ ಹೋಗ್ಬೇಡ, ನಾನು ಕರ್ಕೊಂಬಂದಿದ್ದೀನಿ, ಏನ್ ಮಾಡ್ಬೇಕು ಹೇಳು ಅಂತ. ಅವಾಗ ಆ, ಇತ್ ಹೇಳ್ತಾರೆ ರಾವಣ, ಕುಂಭಕರ್ಣ ಹೇಳ್ತಾನೆ, ನೀ ಏನ್ ಮಾಡು, ನೀನ್ ಮೊದ್ಲೇ ಮಾಯಾಸುರ ಇದ್ದಿ, ಹ್ಮ್, ಮಾಯ ಇದೆಯಾ, ನೀನು ಏನಾದ್ರೂ ಮಾಡ್ಬೋದು, ಅದಕ್ಕೆ ನೀ ಏನ್ ಮಾಡು, ರಾಮನ ಒಂದು ವೇಷ ಧರ್ಸು, ರಾಮನ ವೇಷ ಧರಿಸ್ಕೊಂಡು ಆ ನೀನು ರಾಮನ್ ಥರನೇ ಆ್ಯಕ್ಟ್ ಮಾಡು, ಸೀತನ್ ಸೀತನ್ ಜೊತೆ ಎಂಜಾಯ್ ಮಾಡು ಅಂತ ಹೇಳ್ತಾನೆ. ಅವಾಗ ಹ್ಮ್ ಅವಾಗ ಹೇಳ್ತಾನೆ ಇವನು ಯಾರು, ರಾಮ್ ರಾವಣ ಹೇಳ್ತಾನೆ. ಏನ್ ಹೇಳ್ತಾನೆ ಅಂತಂದ್ರೆ, ನೀವು ಆ ಆ ಒಲೆಪ್ಪ ನಾನು ಯಾಕೆ ಒಲೆ ಅಂತಂದ್ರೆ, ಆ ರಾಮನ ಒಂದು ವೇಷ ಧರಿಸ್ಕೊಂಡ್ರೆ ಏನಾಗುತ್ತೆ, ಅವನಲ್ಲಿರುವಂಥ ಗುಣಗಳೆಲ್ಲ ನನ್ನಲ್ಲಿ ಬಂದ್ಬಿಡುತ್ತೆ. ಯಾಕೆಂದ್ರೆ ಆ, ಅವನಲ್ಲಿ ಅಷ್ಟೊಂದು ಶ್ರೇಷ್ಠವಾದ ಗುಣಗಳಿದೆ, ಆ ಗುಣಗಳೆಲ್ಲ ನನ್ನಲ್ಲಿ ಬರುತ್ತೆ. ಬೇರೆ ಸುತ್ತಮುತ್ತ ಹೆಂಗಸರೆಲ್ಲ ನನಗೆ ಏನಂತ ಕಾಣಿಸ್ತಾರೆ, ತಾಯಿ ತಾಯಂದ್ರ ಥರ ಕಾಣಿಸ್ತಾರೆ. ನನ್ಗೆ ಆ ರೀತಿ ನನ್ಗೆ ಇಷ್ಟ ಇಲ್ಲ, ಅವ್ರನ್ನೆಲ್ಲ ತಾಯಂದ್ರ ಥರ ನಂಗೆ ನೋಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾನೆ. ನೋಡಿ, ಒಬ್ಬ ಅಸುರ ಇರುವಂಥ ವ್ಯಕ್ತಿ, ಅಸುರ ಗುಣ ಇರುವಂಥ ವ್ಯಕ್ತಿನೂ ಶಾಸ್ತ್ರದಲ್ಲಿ ಏನ್ ಹೇಳ್ತಾರೆ, ಪ್ರತಿಯೊಬ್ಬರನ್ನ ನಾವು ಹೆಂಡ್ತಿನ ಬಿಟ್ಟು ಪ್ರತಿಯೊಬ್ಬರ ಹೆಣ್ಮಕ್ಳನ್ನ ತಾಯಿಯ ಥರ ನೋಡ್ಬೇಕಂತೀವಿ. ಆದ್ರೆ ಅವನಲ್ಲಿ ಕೇವಲ ಒಂದು ಭಗವಂತನ ಆ ವೇಷವನ್ನು ನಾವು ಧರಿಸ್ಕೋದ್ರಿಂದ ಆ ಗುಣಗಳೆಲ್ಲ ಬರುತ್ತೆ ನನಗೆ, ನನಗೆ ಆ ರೀತಿ ನೋಡಕ್ ನಂಗೆ ಇಷ್ಟ ಇಲ್ಲ, ನಾನು ನನ್ನಂಗೆ ಇರಕ್ಕೆ ನಂಗೆ ಇಷ್ಟ ಅಂತೇಳಿ ರಾವಣ ಹೇಳ್ತಾನೆ. ಅಂದ್ರೆ ಇದು ತುಂಬಾ ಪಾವನ ಪಾವನೆಭ್ಯೋ ಭೋಪಿ ಅರೆ ಅರೆ ನಾಮೈವ ಕೇವಲಂ, ಈ ನಾಮಸ್ಮರಣೆ ತುಂಬಾ ತುಂಬಾ ಶ್ರೇಷ್ಠವಾದದ್ದು ಅಂತ ಇಲ್ಲಿ ಹೇಳ್ತಾರೆ.
Yang
ಕಲಿಕಾಲೆ ನಾಮರೂಪ ನಾಮರೂಪ ಕೃಷ್ಣಾವತಾರ. ಎರಡನೇ ಶ್ಲೋಕ. ಹಾ ಬ್ರಹ್ಮಾಸ್ತಂಭ ಪರ್ಯಂತಂ,
ಆಬ್ರಹ್ಮ ಪರ್ಯಂತಂ
ಹಾ ಬ್ರಹ್ಮಾಸ್ತಂಭ ಪರ್ಯಂತಂ
ಆಬ್ರಹ್ಮ ಸ್ತಂಭಪರ್ಯಂತಂ
ಸರ್ವಮಾಯಾಮಯಂ ಜಗತ್,
ಸರ್ವಮಾಯಾಮಯಂ ಜಗತ್
ಸರ್ವಮಾಯಾಮಯಂ ಜಗತ್
ಸರ್ವಮಾಯಾಮಯಂ ಜಗತ್
ಸತ್ಯಂ ಸತ್ಯಂ ಪುನಃ ಸತ್ಯಂ,
ಸತ್ಯಂ ಸತ್ಯಂ ಪುನಃ ಸತ್ಯಂ
ಸತ್ಯಂ ಸತ್ಯಂ ಪುನಃ ಸತ್ಯಂ
ಸತ್ಯಂ ಸತ್ಯಂ ಪುನಃ ಸತ್ಯಂ
ಹರಿನಾಮೈವ ಕೇವಲಂ.
ಹರಿನಾಮೈವ ಕೇವಲಂ.
ಸತ್ಯಂ ಸತ್ಯಂ ಪುನಃ ಸತ್ಯಂ ಹರಿನಾಮೈವ ಕೇವಲಂ.
ಸತ್ಯಂ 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 ಪುನಃ ಸತ್ಯಂ ಹರಿನಾಮೈವ ಕೇವಲಂ.
ಇಲ್ಲಿ ಹೇಳ್ತಾ ಇದ್ದಾರೆ, ಆ ಆ ಬ್ರಹ್ಮ ಸ್ತಂಭ ಪರ್ಯಂತಂ ಸರ್ವಂ ಮಯ ಮಾಯ ಮಯಂ ಜಗತ್. ಅಂದ್ರೆ ಇಲ್ಲಿ ನೀಲಕಂಠ ಗೋಸ್ವಾಮಿಯವರು ಹೇಳ್ತಾ ಇದ್ದಾರೆ, ಬ್ರಹ್ಮ ಲೋಕಲಿಂದ ಹಿಡಿದು ಕೆಳಗಿನ ಎಲ್ಲಾ ಲೋಕಗಳಿಗೆ ಇದೇನಂದ್ರೆ ಈ ಜಗತ್ತು ಇಡೀ ಮಾಯಲಿಂದನೇ ತುಂಬಿದೆ. ಆದ್ರೆ ಒಂದೇ ಒಂದು ಸತ್ಯ ಏನಿದೆ, ಅದು ಭಗವಂತನ ನಾಮಸ್ಮರಣೆ ಇದೆ. ಈ ಜಗತ್ತು ಇಡೀ ಇಡೀ ಜಗತ್ತೇ ಮಾಯ ಅಂತ ಇದ್ದಾರೆ ಇಲ್ಲಿ. ಆದ್ರೆ ನಾವ್ ಇಲ್ಲೇ ನೋಡ್ತಾ ಇದ್ದೀವಿ, ಈ ಈ ಜಗತ್ತು ಮಾಯ ಇದೆ. ಈ ಜಗತ್ತಿನಲ್ಲಿ ನಾವೇನ್ ನಾವೇನ್ ನೋಡ್ತಾ ಇದ್ವಿ, ನಾವು ಶಾಶ್ವತವಾಗಿ ಇರ್ಬೇಕು ಅಂತ ನಾವು ನೋಡ್ಕೋತೀವಿ. ಅದಕ್ಕೆ ನಾವು ದುಃಖ ಅನುಭವಿಸ್ತಿದ್ವಿ. ಭಗವಂತ ಆಲ್ರೆಡಿ ಹಾಕಿದ್ದಾನೆ, ಈ ಲೋಕ ಶಾಶ್ವತವಾಗಿದ್ದು ಆ ಅಲ್ಲ, ಈ ಲೋಕ ಶಾಶ್ವತವಾಗಿರೋಂಥದ್ದು ಅಲ್ಲ. ಅದಕ್ಕೆ ನಾವು ಭಗವಂತ ಬೋರ್ಡ್ ಹಾಕಿದ್ದಾನೆ, ಆದರೆ ನಾವು ಅದು ಗೊತ್ತಿದ್ದನ್ನು ನಾವು ಇಲ್ಲಿ ಇರಬೇಕು ಅಂತ ಆಚೆ ಬರ್ತೀವಿ. ಏನಾಗುತ್ತೆ, ಅಲ್ಲಿ ನಾವು ದುಃಖ ಅನುಭವಿಸ್ತೀವಿ. ಇಲ್ಲಿ ಹೇಳ್ತಾ ಇದ್ದಾರೆ, ಏನು ಈ ಭಗವ ಈ ಒಂದು ಜಗತ್ತಿನಲ್ಲಿ ಏನಾದರೂ ಸತ್ಯ ಇದೆ ಅಂದ್ರೆ ಅದು ಭಗವಂತನ ನಾಮಸ್ಮರಣೆ ಅಂತ ಹೇಳ್ತಾರೆ. ಭಗವಂತ bhagavadgita ಯಲ್ಲಿ ಸಹ ಹೇಳ್ತಾ ಇದ್ದಾರೆ, ಮಮ ಮಾಯ ದುರತ್ತಯ, ನನ್ನ ಒಂದು ಮಾಯ ಮಾಯಲಿಂದ ಯಾರು ಎಸ್ಕೇಪ್ ಆಗೋಕ್ಕೆ ಸಾಧ್ಯವಿಲ್ಲ, ಯಾರು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಭಗವಂತ ಇಲ್ಲಿ ಹೇಳ್ತಾ ಇದ್ದಾನೆ bhagavadgita. ಮಮ ಮಾಯ ದುರತ್ತಯ, ಈ ಮಾಯಲಿಂದ ತಪ್ಪಿಸ್ಕೊಳ್ಳೋಕೆ ಆಗೋದಿಲ್ಲ, ಯಾಕಂದ್ರೆ ಅದು ಒಂದು ನನ್ನ ಶಕ್ತಿ, ಈ ಶಕ್ತಿಲಿಂದ ಯಾರು ಹೊರಗೆ ಬರಕ ಆಗ್ತಾ ಇಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಈ ಒಂದು ಮಾಯಲಿಂದ ನಾವು ಹೊರಗೆ ಬರ್ಬೇಕಂದ್ರೆ ಏನ್ ಮಾಡ್ಬೇಕಂದ್ರೆ ಭಗವಂತನ ನಾಮಸ್ಮರಣೆ ಮಾಡಬೇಕು, ಭಗವಂತನಿಗೆ ನಾವು ಕನೆಕ್ಟ್ ಆಗಬೇಕು, ಗುರುಗಳಿಗೆ ನಾವು ಕನೆಕ್ಟ್ ಆದ್ರೆ ಯಾವಾಗ ಭಗವಂತನ ನಾಮಸ್ಮರಣೆ ಮಾಡ್ತೀವಿ ಅವಾಗ ಈ ಮಾಯ ಮಾಯಲಿಂದ ನಾವು ರಕ್ಷಣೆ ಮಾಡ್ಕೋಲಿಕ್ಕೆ ಆಗುತ್ತೆ. ಆದರೆ ಇದು ಬೇರೆ ಏನು ಮಾಡಿದ್ರು ನಮಗೆ ಇದು ಏನಾದರೆ ಬಿಡುಗಡೆ ಇಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ.
ಇಲ್ಲಿ ಹೇಳ್ತಿದ್ರೆ ಭಗವಂತನೇ ನಮ್ಮ ಶ್ರೇಯೋಲ ಶ್ರೇಯೋ ಅಭಿಲಾಷಿ ಅಂತ ಹೇಳ್ತಿದ್ದಾರೆ. ಉದಾಹರಣೆಗೆ ಎಕ್ಸಾಂಪಲ್ ಹೇಳ್ತಾ ಇದ್ದಾರೆ, ಒಬ್ಬರು ಹೊಸ್ದಾಗಿ ಮದುವೆ ಮಾಡ್ಕೊಂಡಿರ್ತಾರೆ. ಅವರು ಹೊಸದಾಗಿ ಮದುವೆ ಮಾಡಿದವ್ರಿಗೆ ಏನು ಮಾಡ್ತಾರೆ, ದಿನ ರಿಲೇಟಿವ್ಸ್ ಏನಿರ್ತಾರಲ್ಲ ಸಂಬಂಧಿಕರು, ಅವ್ರೇನು ಮಾಡ್ತಾರೆ, ಊಟಕ್ಕೆ ಕರೀತಾರೆ, ನಾಷ್ಟ ಮಾಡಕ್ಕೆ ಬನ್ನಿ ನಮ್ಮ ಮನೆಗೆ, ಊಟ ಮಾಡಕ್ಕೆ ಬನ್ನಿ ಅಂತ. ಇವರೆಲ್ಲ ಮನೆಗೆ ಹೋಗ್ತಾ ಇರ್ತಾರೆ. ಒಬ್ಬರು ಮಾತಾಜಿ ಕರೀತಾರೆ. ಅವ್ರ ಮನೆ ಎಲ್ಲಿರ್ತದಂದರೆ ನದಿ ಆಚೆ ಇರ್ತದೆ ಅವ್ರ ಮನೆ. ಅವ್ರ ಮನೆಗೆ ಹೋಗ್ಬೇಕಂದ್ರೆ ನದಿ ದಾಟ್ಕೊಂಡು ಹೋಗ್ಬೇಕು. ಅದಕ್ಕೆ ಇವರು ಕರೆದಿದ್ದಾರೆ ಮಾತಾಜಿ ಅಂತೇಳಿ ಹೋಗ್ತಾರೆ. ಹೋಗಿ ಬೋಟಲ್ಲಿ ಹೋಗ್ತಾ ಇರಬೇಕಾದ್ರೆ ಏನಾಗುತ್ತಂದರೆ ಅಲ್ಲಿ ತುಂಬ ಮಳೆ ಬರುತ್ತದೆ, ಇಮಿಡಿಯೇಟ್ಲಿ ಮಳೆ ಬರುತ್ತದೆ, ತುಂಬ ಸುಂಟರ ಗಾಳಿ ಅದೆಲ್ಲ ಬೀಸ್ತಾ ಇರುತ್ತೆ. ಯಾವಾಗ ಬೀಸಿದ ತಕ್ಷಣ ಏನಾಗುತ್ತೆ ಅಂದರೆ ಅದು ಏನು ಬೋಟ್ ಇರುತ್ತಲ್ಲ, ಹಿಂಗ ಹಿಂಗ ಅಲ್ಗಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಯಾವಾಗ ಅಲ್ಗಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಅಲ್ಲಿ ಆಕೆಗೆ ತುಂಬ ಭಯ ಆಗುತ್ತೆ. ಗಂಡ ಕೇಳ್ತಾಳೆ, ನಿನ್ಗೆ ಭಯ ಆಗ್ತಾ ಇಲ್ಲ ಅಂತ ಕೇಳ್ತಾಳೆ. ಅವಾಗ ಅವನು ಹೇಳ್ತಾನೆ, ತನ್ನಲ್ಲಿ ಒಂದು ಕತ್ತಿ ಇರ್ತದೆ, ಚಾಕು ಇರ್ತದೆ. ಆ ಕತ್ತಿ ತೊಗೊಂಡು ಏನು ಮಾಡ್ತಾನೆ, ನೆಕ್ಕಿಗೆ ಕುತ್ತಿಗೆಗೆ ಇಟ್ ಇಟ್ಬಿಡ್ತಾನೆ ಆಕಿನ ಕುತ್ತಿಗೆಗೆ. ಈಗ ನಿನ್ಗೆ ಭಯ ಆಗ್ತಿಲ್ಲ ಅಂದರೆ, ಇಲ್ಲ ನನ್ಗೆ ಭಯ ಆಗ್ತಿಲ್ಲ. ಯಾಕೆ ಭಯ ಆಗ್ತಾ ಇಲ್ಲ? ಕತ್ತಿ ಹಿಡ್ಕೊಂಡಿನೇ ಭಯ ಆಗ ಯಾಕಂದರೆ, ಇಲ್ಲ ನೀನು ನನ್ನ ಕಾಪಾಡ್ತೀಯ, ನೀನು ನೀನು ನನ್ನ ಪ್ರೀತಿ ಮಾಡ್ತಾ ಇದೀಯ, ಪ್ರೇಮಿಸ್ತಾ ಇದೀಯ, ನಿನ್ನ ನೀನು ನನ್ಗೆ ಚಾಕು ಇಟ್ಕೊಂಡ್ರೆ ನನ್ಗೆ ಭಯ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅವನು ಹೇಳ್ತಾನೆ ಆ ಮಾತಿಗೆ, ನೋಡು ನನಗೂ ಇಲ್ಲಿ ಅಲುಗಾಡ್ತಿದ್ದಲ್ಲ ಭಯ ಇಲ್ಲ, ಯಾಕಂದರೆ ಈ ಅಲುಗಾಡಿಸೋನು ನಿಂದ್ರಿಸೋನು ಎಲ್ಲ ಆ ಭಗವಂತ, ಆ ಭಗವಂತ ನನ್ನ ಪ್ರೀತಿ ಮಾಡ್ತಾ ಇದ್ದಾನೆ, ಅದಕ್ಕೆ ನನಗೆ ಭಯ ಅನ್ನೋದು ಇಲ್ಲ ಅಂತ ಹೇಳ್ತಾರೆ. ಆದರೆ ಇದರಲ್ಲಿ ಭಕ್ತರು ಯಾರು ಭಕ್ತಿರ್ತಾರೆ ಅವರಿಗೆ ಭಯ ಅನ್ನೋದು ಇರುವುದಿಲ್ಲ ಅಂತಲೂ ಹೇಳ್ತಾರೆ. ಎಲ್ಲ ಇದು ಏನೋ ಒಂದು ಎಕ್ಸಾಂಪಲ್ ಕೊಡ್ತಾರೆ. ಮಧ್ಯರಾತ್ರಿಯಲ್ಲಿ ನಾವು ಏನಂತಾರೆ, ಬೇರೆ ಕಡೆ ಹೋಗ್ಬೋದು, ಬೆಂಗಳೂರು ಅಂತಲ್ಲಿ ಓಲಾ ಕಾರ್ ಕಾರ್ ಬುಕ್ ಮಾಡಿರ್ತೀವಲ್ಲ, ಆ ಕಾರಲ್ಲಿ ಹೋಗ್ತಾ ಇರಬೇಕಾದ್ರೆ ನಮ್ಗೆ ಅನಿಸುತ್ತೆ ಈ ಒಂದು ಡ್ರೈವರ್ ಎಲ್ಲಿ ಕರ್ಕೊಂಡು ಹೋಗ್ತಾನೋ, ನಾವೇ ಬುಕ್ ಮಾಡಿರ್ತೀವಿ ಈ ಪ್ಲೇಸಿಗಂತ, ಅವನು ಕರೆಕ್ಟ್ ಜಾಗ ಕರ್ಕೊಂಡು ಹೋದ್ರು ನಮಗೊಂದು ಒಳಗಡೆ ಆತಂಕ ಇರುತ್ತೆ, ಇವನು ಎಲ್ಲಿ ಕರ್ಕೊಂಡು ಹೋಗ್ತಾನೇನಪ್ಪ ನಮ್ಮನ್ನ ಮತ್ತೆ ದಾರಿ ತಪ್ಪಿ ಅಂತ. ಅವಾಗ ಹೇಳ್ತಾರೆ ದಾರಿ ತಪ್ಪಿ ಕರ್ಕೊಂಡು ಹೋಗ್ತಾನೆ ಅಂತ ಭಯ ಇರುತ್ತೆ. ನಮ್ಮ ಜೊತೆಯಲ್ಲಿ ಒಬ್ಬ ವ್ಯಕ್ತಿ ಇದ್ದು ಅವನು ಡ್ರೈವರ್ಕ ಶಕ್ತಿವಂತ ಇದ್ದ, ದಷ್ಟಪುಟ್ಟಾಗಿದ್ದ, ಹೈಟ್ ವೇಟು ಚೆನ್ನಾಗಿದ್ದ ಅಂತಂದರೆ ನಮಗೆ ಭಯ ಅನ್ನೋದು ಇರುವುದಿಲ್ಲ. ಯಾಕೆ ಅಂದರೆ ಅವನಕ್ಕಿಂತ ಶಕ್ತಿವಂತ ಇರ್ತಾನಲ್ಲ. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ, ಎಲ್ಲರಿಗಿಂತ ಶಕ್ತಿವಂತ ಭಗವಂತನೇ ನಮ್ಮ ಜೊತೆ ಇದ್ದ ಇರಬೇಕಾದ್ರೆ ನಮ್ಗೆ ಭಯ ಯಾಕೆ ಅಂತ ಹೇಳ್ತಾರೆ.
ಒಂದು ವೇಳೆ ಈ ಪ್ರಪಂಚದಲ್ಲಿ ನಿಜ ಏನಾದರೂ ಇದ್ರೆ ಅದು ಹರಿನಾಮೈವ ಕೇವಲಂ. ಮಾಯ ಪ್ರಪಂಚದ ಶಾಶ್ವತ, ಈ ಮಾಯ ಪ್ರಪಂಚನ ನಾವು ಏನ್ ಅನ್ಕೋತೀವಿ ಅಂದ್ರೆ ಶಾಶ್ವತ ಪ್ರಪಂಚ ಅಂತ ಅನ್ಕೋತೀವಿ. ಅದಕ್ಕೆ ನಾವಿಲ್ಲಿ ದುಃಖ ಪಡ್ತೇವೆ. ಒಂದು ವೇಳೆ ಅದು ನಿಜ ಏನಾದರೂ ಇದ್ರೆ ಅದು ಹರಿನಾಮೈವ ಕೇವಲಂ, ಭಗವಂತನ ನಾಮಸ್ಮರಣೆನೇ ಅದು ನಿಜವಾದದ್ದು, ಇಲ್ಲಿ ಶಾಶ್ವತವಾದದ್ದು ಏನೂ ಇಲ್ಲ ಅಂತ ಹೇಳ್ತಾರೆ. ಮೂರನೇ ಶ್ಲೋಕಕ್ಕೋಣ. ಸಾ ಗುರು ಸಪಿತಾ ಚಾಪಿ,
सा गुरु सपिता चापि,
ಸಾ ಗುರು ಸಪಿತಾ ಚಾಪಿ,
सा गुरु सपिता चापि,
ಸಾ ಮಾತಾ ಬಾಂಧವ್ಯೋಪಿ ಸಹ,
सा माता बान्धव्योऽपि सा,
ಸಾ ಮಾತಾ ಬಾಂಧವ್ಯೋಪಿ ಸಹ,
सा माता बान्धव्योऽपि सा,
ಶಿಕ್ಷಯೇ ಚ ಸದಾ ಸ್ಮರ್ತಂ,
शिक्षये च
ಶಿಕ್ಷಯೇಶ್ಚೇತ್ ಸದಾ ಸ್ಮರ್ತುಂ,
शिक्षये च
ಹರಿನಾಮೈವ ಕೇವಲಂ,
हरिनामैव केवलम्,
ಹರಿನಾಮೈವ ಕೇವಲಂ.
हरिनामैव केवलम्।
ಇಲ್ಲಿ ಹೇಳ್ತಾ ಇದ್ದಾರೆ ನೀಲಕಂಠ ಗೋಸ್ವಾಮಿಯವರು, ಯಾರು ನಮಗೆ ಸರಿಯಾದ ಒಂದು ಮಾರ್ಗದಲ್ಲಿ, ಸರಿಯಾದ ಮಾರ್ಗ ಅಂತಂದ್ರೆ ನಮಗೆ ಭಗವಂತನ ಒಂದು ಭಕ್ತಿ ಹೇಳಿಕೊಡ್ತಾರೆ, ಅವರೇ ಒಂದು ನಮಗೆ ಗುರು ಮತ್ತೆ ತಂದೆ ತಾಯಿ. ನಾವು ನೋಡ್ಬೋದು ತಂದೆ ತಾಯಿ ಎಲ್ಲರೂ ಇದ್ದೀವಿ, ಆದರೆ ಎಲ್ಲ ಜನ್ಮದಲ್ಲಿನೂ ಒಂದು ಬಲ್ಲಿ ಜನ್ಮದಲ್ಲಿ ಇರ್ಬೋದು, ಒಂದು ಹಾವಿ ಜನ್ಮದಲ್ಲಿ ಇರ್ಬೋದು, ಇಲಿ ಬೆಕ್ಕು ಎಲ್ಲ ಜನ್ಮದಲ್ಲಿ ತಂದೆ ತಾಯಿ ಇರ್ತಾರೆ. ಆದರೆ ನಿಜವಾದ ತಂದೆ ತಾಯಿ ಯಾರು ಅಂತಂದ್ರೆ ಯಾರು ಭಕ್ತಿ ಮಾರ್ಗದಲ್ಲಿ ಮಕ್ಕಳನ್ನ ಕಳಿಸ್ತಾರೆ ಅವರೇ ನಿಜವಾದ ತಂದೆ ತಾಯಿ ಅಂತ ಹೇಳ್ತಾರೆ. ಅವರೇ ನಿಜವಾದ ತಂದೆ. ಶಿಕ್ಷೆಯೇ ಚತ್ ಸದಾ ಸ್ಮರ್ತುಂ, ಯಾರು ನಮಗೆ ಸದಾ ಹೇಳ್ಕೊಡ್ತಾರೋ ಭಗವಂತನ ನಾಮಸ್ಮರಣೆ ಮಾಡಿ ನಮ್ಮ ಜೀವನದ ನಿಜವಾದ ಗುರು. ಈ ನಾವು ಭಾಗವತಂದಲ್ಲಿ ಹೇಳ್ತೇವೆ, ಯಾವಾಗ ಭಾಗವತಂದಲ್ಲಿ ಸಹ ನಾವು ನೋಡ್ತೀವಿ, ಯಾವಾಗ ಧ್ರುವ ಮಹಾರಾಜ್ ಧ್ರುವ ಮಹಾರಾಜು ಯಾವಾಗ ತನ್ನ ತಾಯಿ ಆ, ತಂದೆ ತೊಡೆ ಮೇಲೆ ಕೂಡ ಕೂಡ್ಲಿಕ್ಕೆ ಹೋಗ್ತಾನೆ. ಕೂಡ್ಲಿಕ್ಕೆ ಹೋದಾಗ ಅವನಿಗೆ ತಾಯಿ ಸುರುಚಿ ಬಂದು ಏನ್ ಮಾಡ್ತಾಳೆ, ನೀನು ಇಲ್ಲಿ ಕೂಡಕ್ಕೆ ಹರಳಲ್ಲ ಅಂತೇಳಿ ಕೆಳಗಿಳಿಸ್ಬಿಡ್ತಾಳೆ ಆ ಮಗುನ ತಂದೆ ತೊಡೆ ಮೇಲಿಂದ. ಯಾವಾಗ ಇಳಿಸ್ತಾಳೆ ಅವನಿಗೆ ದುಃಖ ಆಗುತ್ತೆ. ತಾಯಿ ಹತ್ರ ಹೋಗ್ತಾನೆ, ಸುನೀತಿ ಹತ್ರ ಹೋಗಿ, ಅಮ್ಮ ನನಗೆ ಈ ಥರ ಅಪ್ಪನ ತೊಡೆ ಮೇಲಿಂದ ಕೆಳಗಿಳಿಸ್ಬಿಟ್ಟಿದ್ಲು ಚಿಕ್ಕಮ್ಮ ಅಂತೇಳಿದ್ಗಳೇ ಅವನು ತುಂಬ ದುಃಖ ಪಡ್ತಾನೆ. ಅದಕ್ಕೆ ಆಕೆ ಹೇಳ್ತಾಳೆ, ನೀನು ಇಲ್ಲಿ ಕಾಡಿಗೆ ಹೋಗು, ತಪಸ್ಸು ಮಾಡು, ಭಗವಂತನ ಪ್ರಾರ್ಥನೆ ಮಾಡು. ಭಗವಂತನ ಪ್ರಾರ್ಥನೆ ಮಾಡೋದ್ರಿಂದ ನಿನಗೇನಾಗುತ್ತೆ, ನಿಜವಾದದ್ದು ಭಗವಂತನೇ ಎಂಬುದು ನಿನಗೆ ಗೊತ್ತಾಗುತ್ತೆ. ಹೋಗು ಭಗವಂತನೇ ಕೇಳ್ಕೊ, ನಿನ್ಗೆ ತಂದೆ ತೊಡೆ ಮೇಲೆ ಕೊಡ್ಬೇಕಂತ ಆಸೆ ಇದೆಯಲ್ಲ, ನೀನು ಭಗವಂತನೇ ಕೇಳು ಅಂತೇಳಿ ಆ, ಹೇಳ್ತಾಳೆ. ಅವಾಗ ಅವನು ತಾಯಿ ಅವನಿಗೆ ಆಶೀರ್ವಾದ ಮಾಡ್ತಾಳಂತೆ, ನೀನು ಹೋಗು ಅಂತ. ಆದ್ರೆ ಇಲ್ಲಿ ಹೇಳ್ತಾ ಇರೋದು ಒಂದು, ನಾವೀಗ ಎಕ್ಸಾಂಪಲ್ ಅಂತಂದ್ರೆ ಸ್ಕೂಲಿಗೆ ಮಕ್ಕಳನ್ನ ಕಳಿಸ್ತೀವಿ. ಮಕ್ಕಳನ್ನ ಕಳಿಸಿದಾಗ ಕಳ್ಸಿದ್ರು ನಮ್ಗೆ ಆತಂಕ ಇರ್ತದೆ. ಬಸ್ಸಲ್ಲಿ ಹೋಗುತ್ತೆ ಸೇಫಾಗಿ, ಆದ್ರೂ ಎಲ್ಲಿ ಬಡಿಸ್ಕೊಂತದೋ, ಏನ್ ಮಾಡ್ತದೋ, ಜಗಳ ಮಾಡ್ತದೋ, ಏನ್ ಮಾಡ್ತದೋ ಎಲ್ಲ ಆತಂಕ ಪಡ್ತಾ ಇರ್ತೀವಿ. ಆದ್ರೆ ಧ್ರುವ ಮಹಾರಾಜ ತಾಯಿ ಆ ಮಗು ಐದು ವರ್ಷ ಮಗು, ಅಲ್ಲಿ ಕಾಡಿಗೆ ಹೋಗಂದ್ರೆ ಅಲ್ಲಿ ಹುಲಿ, ಸಿಂಹ, ಚಿರತೆ ಎಲ್ಲ ಇರುತ್ತೆ. ಆದ್ರೆ ತಿನ್ ಎಲ್ಲಿ ತಿಂದ್ಬಿಡ್ತು ಅಂತ ಆಕಿ ಇದ್ ಮಾಡ್ಲಿಲ್ಲ. ಆದ್ರೆ ಬ ಆಕೆಗೆ ಯಾಕೆ ಅದು ಬರ್ಲಿಲ್ಲ ಅಂದ್ರೆ ಭಗವಂತನ ಮೇಲೆ ಅಪಾರವಾದ ಆಕೆಗೆ ನಂಬಿಕೆ ಇತ್ತು. ಭಗವಂತ ನನ್ನ ಮಗನ ರಕ್ಷಣೆ ಮಾಡ್ತಾನೆ, ಯಾವಾಗ ಭಗವಂತನ ನಾವು ನಂಬುತ್ತೀವಿ ಭಗವಂತ ನಮ್ಮನ್ನ ಯಾವತ್ತೂ ಕೈ ಬಿಡಲ್ಲ ಅಂತೇಳಿ ಆಕೆ ತುಂಬಾ ನಂಬಿಕೆಯಿಂದ ಮಗನಿಗೆ ಆಶೀರ್ವಾದ ಮಾಡಿ ಕಳಿಸ್ತಾಳೆ. ನೀನ್ ಹೋಗು, ಭಗವಂತನ ನಾಮಸ್ಮರಣೆ ಮಾಡು, ಬೇಡ್ಕೋ, ನಿನ್ಗೆ ಆಗುತ್ತೆ ಅಂತೇಳಿ. ಆದ್ರೆ ಆಮೇಲೆ ಆಕೆ ಹೇಳ್ತಾಳೆ, ಆ, ಯಾರಿಗೆ ಧ್ರುವ ಹೇಳ್ತಾಳೆ, ಆಕೆ ಹೇಳ್ತಾಳೆ, ತಾಯಿ ನಾನು ನನ್ನ ತಾಯಿ ಅಂತ ಇದು, ಆದ್ರೆ ಭಗವಂತ ಯಾವ ರೀತಿ ಅಂದ್ರೆ ನಾವು ಕೋಟಿ ತಾಯಂದ್ರು ಕೂಡಿದ್ರು ಭಗ ಆ ಒಂದು ಪ್ರೀತಿ ನಂಬಲ್ಲಿ ಇಲ್ಲ. ಆದ್ರೆ ಭಗವಂತನ ಒಂದು ಪ್ರೀತಿ ಯಾವ ರೀತಿ ಅಂದ್ರೆ ಸಮುದ್ರ ಇದ್ದಾಗೆ ಅಂತ ಹೇಳ್ತಾಳೆ. ಸಮುದ್ರದಷ್ಟು ಅವನ ಪ್ರೀತಿ ನಮ್ಗೆ ಅಷ್ಟೊಂದು ಪ್ರೀತಿ ಹಂಚ ಹಂಚ್ಲಿಕ್ಕೆ ಆಗೋದಿಲ್ಲ. ಕೋಟಿ ತಾಯಂದ್ರ ಪ್ರೀತಿ ಒಂದು ಚುಕ್ಕೆ ಇದ್ದಂಗೆ ಇರುತ್ತೆ ಅಷ್ಟೇ. ಅದಕ್ಕೆ ನಿಜವಾದ ತಂದೆ ತಾಯಿ ನಿಜವಾದ ಅವನಂತಂದ್ರೆ ಆ ಭಗವಂತನೇ, ಆ ಭಗವಂತನೇ ಪ್ರಾರ್ಥನೆ ಮಾಡ್ಕೊ ಅಂತ ಹೇಳ್ತಾಳೆ. ಒಬ್ರು ಹಂಗೆ ಕ್ಲಾಸಲ್ಲೇ ಕೇಳ್ತಾ ಇದ್ದೆ, ಒಬ್ರು ಬ್ರಹ್ಮಚಾರಿ ಭಕ್ತ, ಅವರು ಅವರು ತಮ್ಮ ಜೀವನದ ಬಗ್ಗೆ ಹೇಳ್ತಾ ಇದ್ರು ಆ ಕ್ಲಾಸಲ್ಲಿ. ಅವರು ತಂದೆ ತಾಯಿಗೆ ಮೂವರು ಗಂಡ್ಮಕ್ಳು, ಮೂವರು ಗಂಡ್ಮಕ್ಳಿದ್ರೆ ಇವನು ಒಬ್ಬನು ಬ್ರಹ್ಮಚಾರಿಯಾಗಿ ಬಂದಿರ್ತಾನೆ ಆಶ್ರಮಕ್ಕೆ. ಬ್ರಹ್ಮಚಾರಿಗೆ ಬಂದ್ರೆ ತಂದೆ ತಾಯಿಗೆ ಯಾವಾಗ ಮಕ್ಕಳು ಅವರು ಏನ್ ಮಾಡ್ತಾರೆ, ಹ್ಮ್ ಮಕ್ಕಳು ಅಷ್ಟೇ. ಈಗಿನ ಕಾಲದಾಗ ತಂದೆ ತಾಯಿ ಏನಂತಂದ್ರೆ ಮಕ್ಕಳು ಎಲ್ಲಿಗೇನೋ ಹೋಗ್ಲಿ, ಕ್ಲಬ್ಬು, ಟಿ ವಿ ಎಕಡೆನ ಹೋಗ್ಲಿ, ಆದ್ರೆ ಅವ್ರಿಗೆ ಭಯ ಇಲ್ಲ. ಯಾವಾಗ ಇಲ್ಲಿ ಭಗವಂತನ ಬಗ್ಗೆ ಬರ್ತಾರೆ, ಭಕ್ತಿ ಮಾಡ್ತಾರೆ, ಅದು ಅವ್ರಿಗೆ ಎಲ್ಲಿ ಮಗ ಬಿಟ್ಟು ಹೋಗಿ ಬ್ರಹ್ಮಚಾರಿ ಆಗ್ಬಿಡ್ತಾನೋ ಸನ್ಯಾಸಿ ಆಗ್ಬಿಡ್ತಾನೋ ಅಂತ ಭಯ ಆಗುತ್ತೆ. ಆದ್ರೆ ಇಲ್ಲಿನೂ ಅದೇ ರೀತಿ ತಂದೆ ತಾಯಿ ಬಂದು ಅವನಿಗೆ ಯಾವಾಗ ಆಶ್ರಮಕ್ಕೆ ಸೇರಿದ ಮೇಲೆ ಬಂದು ಅವರು ಇದು ಮಾಡ್ತಾರೆ, ಹ್ಮ್ ಆತ ಮಗನಿಗೆ ಬೈತಾರೆ, ಆಯ್ತು ನೀನು ಇಲ್ಲಿಗೆ ನೀ ಇಲ್ಲಿ ಬ್ರಹ್ಮಚಾರಿ ಆಗ್ಬಿಟ್ಟಿಯಲ್ಲ, ನಾನು ಇಷ್ಟೊಂದು ಒಂಬತ್ತು ತಿಂಗಳ ಹೊತ್ತು ಎತ್ತು ನಾನೆಲ್ಲ ಬೆಳೆಸಿದ್ದೆ, ಆದ್ರೆ ನೀನ್ ನಮ್ಗೇನ್ ಮಾಡಿದೀಯಾ, ನೀನ್ ಬ್ರಹ್ಮಚಾರಿಯಾಗಿ ಹೋಗ್ಬಿಟ್ಟಿಯಾ ಅಂತೇಳಿ ಅವರು ಶಾಪ ಹಾಕಿ ಹೋಗ್ಬಿಡ್ತಾರೆ, ನೀನ್ ನನ್ನ ಪಾಲಿಗೆ ಸತ್ತೋದಿಯಾ ಅಂತೇಳಿ. ಇಬ್ರು ತಂದೆ ತಾಯಿ ಹೋಗ್ಬಿಡ್ತಾರೆ. ಅದೇ ತಂದೆ ತಾಯಿ ಒಂದು ಇಪ್ಪತ್ತು ವರ್ಷಗಳ ನಂತರ ಏನ್ ಮಾಡ್ತಾನೆ ಅಂದ್ರೆ, ಅವರು ಮಗಗೆ ಕಾಲ್ ಮಾಡ್ತಾನೆ ತಂದೆ, ಕಾಲ್ ಮಾಡಿ ಬಾ ಅಂತೇಳಿ. ಏನ್ ಬ್ರಹ್ಮಚಾರಿ ಆದವನು ಹೋಗ್ತಾನೆ ಮನೆಗೆ. ಮನೆಗೆ ಹೋದಾಗ ಆತ ತಂದೆ ಹೇಳ್ತಾನ, ನೀನು ಹೋಗಿ ಭಗವಂತನ ಒಂದು ನಾಮಸ್ಮರಣೆ ಮಾಡ್ತಾ ಭಗವಂತನ ಒಂದು ಆಶ್ರಯದಲ್ಲಿದ್ದಿ, ಆದ್ರೆ ಈ ಈ ನನ್ನ ಮಕ್ಕಳು ಏನ್ ಮಾಡ್ತಾ ಇದಾರೆ ಅಂದ್ರೆ, ನನ್ನ ಜೀವ ಇಲ್ಲಿ ಹೋಗ್ತಾ ಇದೆ, ನಾನು ಒದ್ದಾಡ್ತಾ ಇದ್ದೀನಿ, ಆದ್ರೆ ಹೆಂಗ ಇದಾಗ್ತಾ ಇದೆ ಅಂತ ನೋವು ಕೇಳೋರಿಲ್ಲ, ಆದ್ರೆ ಆಸ್ತಿ ಏನೇನ್ ಮಾಡಿದೀಯ ಅಂತ ಕೇಳ್ತಾ ಇದ್ದಾರೆ. ಇವ್ ಇವರು ಇವ್ರನ್ನ ನಂಬಬಾರ್ದು ಅಂತೇಳಿ ಅವನು ನೀನ್ ಕರೆಕ್ಟಾಗಿ ದಾರಿ ಹುಡ್ಕೊಂಡಿದೀಯ ಅಂತೇಳಿ ಮಗನ ನೋಡಿ ತುಂಬಾ ಸಂತೋಷ ಪಡ್ತಾನೆ. ಮತ್ತೆ ಹೆಂಡತಿ ಹೇಳ್ತಾನೆ, ನಾನು ನಿನ್ನ ಸ್ವಲ್ಪ ದಿನದಲ್ಲೇ ಹೋಗ್ಬಿಡ್ತೀನಿ, ಆದ್ರೆ ಈ ಮಕ್ಕಳನ್ನ ಮಾತ್ರ ನೀನ್ ಯಾವತ್ತೂ ನಂಬಬೇಡ, ಇವನೇನ್ ಬ್ರಹ್ಮಚಾರಿ ಆಗಿದ್ದಾನಲ್ಲ ಅವನಿಗೆ ಕೇಳು ಸಲಹೆ, ಆದ್ರೆ ಅವನು ನಿನ್ ಕಡೆಯಿಂದ ಏನು ಆಸೆ ಪಡುವುದಿಲ್ಲ, ಆದ್ರೆ ನಿನಗೆ ಇನ್ನ ಅವನು ಭಗವಂತನ ಬಗ್ಗೆ ಹೇಳ್ತಾನೆ, ಅವನು ಕೇಳು ಅಂತ ಹೇಳ್ತಾನೆ. ಆದ್ರೆ ಅವರು ಹೇಳ್ ಹೇಳ್ತಾರೆ, ಇಲ್ಲಿ ಹಂಚ್ಕೋತಾರೆ. ಆದ್ರೆ ಅವತ್ತಿನ ದಿನ ನಮ್ಮ ತಂದೆ ತಾಯಿ ಬೈದು ಶಾಪ ಹಾಕಿ ಹೋದ್ರು, ಇವತ್ತಿನ ದಿನ ನಮ್ಮ ತಂದೆ ತಾಯಿ ನನ್ನ ಬಗ್ಗೆ ಹೆಮ್ಮೆ ಪಡ್ತಾ ಇದ್ದಾರೆ ಅಂತೇಳಿ ಅವ್ರು ಹೇಳಿ ಸಂತೋಷ ಪಡ್ತಾರೆ. ಈ ರೀತಿ ಭಗವಂತನ ಒಂದು ನಾಮಸ್ಮರಣೆ, ಭಗವಂತನ ಒಂದು ಭಕ್ತರ ಸಂಘ ಅದು ತುಂಬಾ ಶ್ರೇಷ್ಠವಾದದ್ದು ಅಂತೇಳಿ ಇಲ್ಲಿ ಹೇಳ್ತಾರೆ. ಇಲ್ಲಿ ಒಂದು ಕತೆ ಬರ್ತದೆ. ಮುಕುಂದ ಅಂತೇಳಿ ಆ ಒಬ್ಬ ಆತ ಒಬ್ಬ ಭಕ್ತ ಇರ್ತಾನೆ. ಅವನು ಶ್ರೀ ಶ್ರೀಖಂಡ ಪ್ರದೇಶದಲ್ಲಿ ಇರ್ತಾನಂತೆ, ಮುಕುಂದ ಅಂತೇಳಿ ಶ್ರೀಖಂಡ ಪ್ರದೇಶದಲ್ಲಿ ಇರ್ತಾನೆ. ಆತ ಡೈಲಿ ಭಗವಂತನಿಗೆ ನೈವೇದ್ಯ ಮಾಡಿ ಹಚ್ಚೋದು, ಪೂಜೆ ಮಾಡೋದು, ಎಲ್ಲ ಆರತಿ ಮಾಡೋದು ಎಲ್ಲ ಮಾಡ್ತಿರ್ತಾನೆ. ಒಂದ್ಸಲ ಏನಾಗುತ್ತೆ, ಇಮಿಡಿಯೇಟ್ಲಿ ಕಾಲ್ ಬರುತ್ತೆ, ಹೋಗ್ಬಿಡ್ತಾನೆ, ಅರ್ಜೆಂಟ್ ಕೆಲಸ ಇದೆ ಅಂತ. ಮಗನ ಹೆಸರು ಮಗನ ಹೆಸರು ರಘುನಂದನ ಅಂತೇಳಿ. ಅವನಿಗೆ ಹೇಳ್ತಾನೆ, ನೋಡು ನೀನು ನಾನು ಇರಲ್ಲ, ನಾನು ಹೋಗ್ತೀನಿ, ಭಗವಂತನಿಗೆ ಪೂಜೆ ಮಾಡು, ಆರತಿ ಮಾಡು, ನೈವೇದ್ಯ ಹಚ್ಚು ಅಂತ. ಆದ್ರೆ ಅವನು ಒಂದ್ ದಿವಸನೂ ಮಾಡಿರಲ್ಲ, ಏನು ಮಾಡಿರಂಗಿಲ್ಲ. ಆದ್ರೆ ತಂದೆ ಹೇಳಿದನಂತೆ ಎಲ್ಲ ಮಾಡ್ತಾ ಇರ್ತಾನೆ. ಯಾವಾಗ ನೈವೇದ್ಯ ಹಚ್ಬೇಕಾದ್ರೆ ಪ್ಲೇಟಲ್ಲಿ ಹಾಕೊಂಡ್ ಬಂದಿರ್ತಾನೆ, ಮಾಡಿದ ಅಡಿಗೆ ಹಾಕೊಂಡ್ಬಂದು, krishna ನೀ ತಿನ್ನು ನೀ ತಿನ್ನು ಅಂತ ಹೇಳ್ತಾನೆ. ಕೃಷ್ಣನಿಗೆ ತಿನ್ನು ಅಂತ ಹೇಳಿದಾಗ ಅವಾಗ ಅವನು ಹೇಳ್ತಾನೆ, ತಿನ್ನು ತಿನ್ನು ಅಂತಂದಾಗ krishna ತಿನ್ನಕ್ ಬರಲ್ಲ. ಅವಾಗ ಕೋಪಲಿಂದ ಹೇಳ್ತಾನೆ, krishna ನೀ ತಿಂತೀಯಾ ಇಲ್ಲ, ನೀ ತಿನ್ಲಿಲ್ಲ ಅಂದ್ರೆ ನಮ್ಮ ತಂದೆ ನನ್ನ ಬೈತಾನ ಅಂತೇಳಿ ಅವಾಗ ಇದ್ ಮಾ ಹೇಳ್ತಾನೆ. ಹೇಳ್ದಗಳೇ ಅವಾಗ krishna ಏನ್ ಮಾಡ್ತಾನೆ, ಕೈ ಹಾಕಿ ತಿಂತಾನೆ. ಅವಾಗ ಒಂದೆರಡು ದಿನ ಆದ್ಮೇಲೆ ತಂದೆ ತಾಯಿ ತಂದೆ ಬರ್ತಾನೆ. ಬಂದು ಅವನು ನೈವೇದ್ಯ ಮಾಡಿದ್ದು ಪ್ರಸಾದ ಕೊಡು ಅಂತ ಕೇಳ್ತಾನೆ. ನೀನ್ ಭಗವಂತ ನೈವೇದ್ಯ ಹಚ್ಚಿದೆಲ್ಲ ಕೊಡು ಅಂದ್ರೆ, ನನ್ನ ಹತ್ರ ಎಲ್ಲಿದೆ ಪ್ರಸಾದ, ಭಗವಂತ ತಿಂದ್ಬಿಟ್ಟಿದ್ದಾನೆ ಎಲ್ಲ ಅಷ್ಟನ್ನ. ಅವಾಗ ತಂದೆ ನೋಡ್ತಾನೆ, ಓ ಹೌದಾ, ತಿಂದ್ಬಿಟ್ಟಿದ್ದಾನ, ಇವನೇನು ಸುಳ್ಳು ಹೇಳ್ತಾ ಇದ್ದಾನೆ ಅಂತೇಳಿ. ಅವಾಗ ತಂದೆ ಏನು ಮಾಡ್ತಾನೆ, ಸರಿ ನನ್ನಷ್ಟು ನನ್ನ ಹತ್ರ ಒಂದಿಷ್ಟು ಲಡ್ಡುಗಳಿದೆ, ಆ ಲಡ್ಡುಗಳು ನೀನು ಮತ್ತೆ ಭಗವಂತನ ನೈವೇದ್ಯ ಹಚ್ಚು ಅಂತ ಹೇಳ್ತಾನೆ. ಸರಿ ಅಂತೇಳಿ ಇವನು ನೈವೇದ್ಯ ಏನು ಮಾಡ್ತಾನೆ ಇವನು ಅಂತೇಳಿ ಇವಾಗ ನೈವೇದ್ಯ ಹಚ್ಚಕ್ಕೆ ಹೋಗ್ತಾನೆ. ನೈವೇದ್ಯ ಹಚ್ಚಿ ಹೋಗ್ತಾನೆ. ಹಿಂದಲಿಂದ ಅವ್ರ ತಂದೆ ನೋಡ್ತಿರ್ತಾನೆ. ಭಗವಂತ ಏನು ಮಾಡ್ತಾನೆ, ಬಾಯಲ್ಲಿ ಆ ಲಡ್ಡು ತೊಗೊಂಡು ಬಾಯಲ್ಲಿ ಇಟ್ಕೋತಾನೆ. ಡೈಲಿ ಭಗವಂತ ನೈವೇದ್ಯ ಸ್ವೀಕಾರ ಮಾಡ್ದಂಗೆ ಹಂಗೆ ತೊಗೊಂಡು ತಿಂತಾ ಇರ್ತಾನೆ. ಆತ ಎಣಿಕೆಲಿಂದ ನೋಡಿದ್ಗಳೇ ಆ ಭಗವಂತ ಅಲ್ಲಿಗೆ ಸ್ಟಾಪ್ ಮಾಡ್ತಾನೆ. ಆದರೆ ಅವನು ಅಂದ್ಕೋತಾನೆ, ಈ ಭಕ್ತಿ ಅನ್ನೋದು ನನಗಿಂತ ನನ್ನ ಮಗನಲ್ಲಿ ಜಾಸ್ತಿ ಇದೆ ಅಂತೇಳಿ. ಅವಾಗ ಅಲ್ಲಿದ್ದವರೆಲ್ಲ ಜನ ಎಲ್ಲ ಪ್ರಚಾರ ಆಗ್ತದೆ, ರಘುನಂದರ ಈ ಥರ ಭಗವಂತನಿಗೆ ನೈವೇದ್ಯ ಹಚ್ಚಿದ, ಆ ನೈವೇದ್ಯಲಿಂದ ಭಗವಂತ ಸ್ವೀಕಾರ ಮಾಡಿದ ಅಂತ ಎಲ್ಲ ಕಡೆ ಪ್ರಚಾರ ಆಗುತ್ತೆ. ಪ್ರಚಾರ ಆಗ್ತಾ ಆಗ್ತಾ ಏನಾಗುತ್ತೆ ಅಂದರೆ, ಇದು ಬೇರೆ ಎಲ್ಲ ಕಡೆ ಹೋಗುತ್ತೆ. ಚೈತನ್ಯ ಮಹಾಪ್ರಭುಗೆ ಗೊತ್ತಾಗುತ್ತೆ ಇದು. ಒಂದ್ಸಲ ನೆಕ್ಸ್ಟ್ ಮುಂದಿನ ವರ್ಷ ಅವರು ಚೈತನ್ಯ ಮಹಾಪ್ರಭುನ ಭೇಟಿ ಆಗಕ್ಕಂತೇಳಿ ಹೋಗ್ತಾರೆ. ಈ ರಘುನಂದನ ಏನ್ ಮಾಡ್ತಾನೆ, ಆ ಮುಕುಂದ ಮಗನ್ ಕರ್ಕೊಂಡು ಹೋಗ್ತಾನೆ. ಮಗನ್ ಕರ್ಕೊಂಡು ಹೋದಾಗ ಅವಾಗ ಹೇಳ್ತಾನೆ, ಆ ಚೈತನ್ಯ ಮಹಾಪ್ರಭುಗೆ ಭೇಟಿ ಮಾಡಿಸ್ತಾನೆ, ದರ್ಶನ ತಗೋತಾರೆ. ಅವಾಗ ಆ ಹೇಳ್ತಾನೆ, ಆ ರಘುನ ಮುಕುಂದ ರಘುನಂದನ ಏನು ತಂದೆನಾ ನೀ ತಂದೆನಾ, ಇದರಲ್ಲಿ ತಂದೆ ಯಾರು ಮಗ ಯಾರು ನಂಗೆ ಡೌಟ್ ಇದೆ ಅಂತ ಹೇಳ್ತಾನೆ. ಅಂದ್ಮೇಲೆ ಆತ ಹೇಳ್ತಾನೆ, ಮುಕುಂದ ಏನ್ ಹೇಳ್ತಾನೆ, ರಘುನಂದನೇ ನನ್ನ ತಂದೆ ಅಂತ ಹೇಳ್ತಾನೆ. ಅವಾಗ ಭಗವಂತ ಹೇಳ್ತಾನೆ, ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಮುಕುಂದನೂ ತಂದೆ, ರಘುನಂದನನೂ ಮಗ. ಆದ್ರೆ ನಾ ಹೇಳ್ತಾ ಇದ್ದೇನೆ ಅಂದ್ರೆ ಜ್ಞಾನ, ಈಗ ಭಗವಂತನಿಗೆ ದಿನ ನೀನ್ ನೈವೇದ್ಯ ಹಚ್ತಾ ಇದೀಯ, ಆದ್ರೆ ಭಗವಂತ ಬಂದೇನು ತಿಂತಾ ಇರ್ಲಿಲ್ಲ. ಆದ್ರೆ ಯಾವಾಗ ನಿನ್ ಮಗ ಹಚ್ಚಿದ ಬಂದು ತಿಂದ. ಆದ್ರೆ ಭಗವಂತನಿಗೆ ಯಾವ ರೀತಿ ಪ್ರೀತಿಯಿಂದ ನೈವೇದ್ಯ ಹಚ್ಬೇಕಂತ ನಿನ್ ಮಗ ನಿನ್ ಹೇಳ್ಕೊಟ್ನಲ್ಲ, ಅದೇ ರೀತಿ ಇಲ್ಲಿ ನಾವು ಭಕ್ತಿಯಲ್ಲಿ ಸಹ ಚಿಕ್ಕವರಿದ್ರು ಭಕ್ತಿಯಲ್ಲಿ ಮುಂದೆ ಹೋಗ ಹೊರದಿರ್ತಾರೆ ಅವರು. ಹ್ಮ್ ನಾವು ದೊಡ್ಡವರಂತ ನಾವು ಅಂದ್ಕೊ ನಾವು ವಯಸ್ಸಲ್ಲಿ ದೊಡ್ಡವ್ರು ಇರ್ತೀವಿ, ಚಿಕ್ಕವರಿದ್ರು ಭಕ್ತಿಯಲ್ಲಿ ಮುಂದಿರ್ತಾರ, ಅವರನ್ನು ನಾವು ಗುರುವಾಗಿ ಸ್ವೀಕಾರ ಮಾಡ್ಬೋದು ಅಂತ ಇಲ್ಲಿ ಭಗವಂತ ತೋರ್ಸ್ಕೊಡ್ತಾರೆ. ನಿಜವಾದ ಗುರು ಯಾರು ಅಂತಂದ್ರೆ ಹ್ಮ್ ನಮ್ಮ ನಿಜವಾದ ಗುರು ಯಾರು ಅಂತಂದ್ರೆ ಭಗವಂತನೇ ಅಂತ ಹೇಳ್ತಾರೆ. ಇಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ ಸಹಗುರು ಯಾರು, ಭಕ್ತಿ ಭಕ್ತಿ ಮಾರ್ಗದಲ್ಲಿ ನಮ್ಗೆ ತೋರಿಸಿಕೊಡ್ತಾರೆ, ಅವರೇ ನಿಜವಾದ ಗುರು ಅಂತ ಹೇಳಿ ಹೇಳ್ತಾರೆ. ಶ್ಲೋಕ ನಾಲ್ಕು, ನಿಶ್ವಾಸೇನ ಹಿ ವಿಶ್ವಾಸ,
ನಿಶ್ವಾಸೇನ ಹಿ ವಿಶ್ವಾಸ,
ನಿಶ್ವಾಸೇನ ಹಿ ವಿಶ್ವಾಸ,
ನಿಶ್ವಾಸೇನ ಹಿ ವಿಶ್ವಾಸ,
ಕದಾ ರುಡ್ಡೋ ಭವಿಷ್ಯತಿ,
ಸದಾ ರುದ್ಧೋ ಭವಿಷ್ಯತಿ,
ಕದಾ ರುಡ್ಡೋ ಭವಿಷ್ಯತಿ,
ಸದಾ ರುದ್ಧೋ ಭವಿಷ್ಯತಿ.
ಕೀರ್ತನೆಯ ಮತೋ ಬಾಲ್ಯ,
ಕೀರ್ತನಯ ಮತ್ಪಾಲ,
ಹರೇ ನಾಮೈವ ಕೇವಲಂ,
ಹರಿನಾಮೈವ ಕೇವಲಂ,
ಕೀರ್ತನೆಯ ಮತೋ ಬಾಲ್ಯಾತ್,
ಕೀರ್ತನೀಯ ಮತೋ ಬಾಲ,
ಹರೇ ನಾಮೈವ ಕೇವಲಂ.
ಹರಿನಾಮೈವ ಕೇವಲಂ.
ಇಲ್ಲಿ ಹೇಳ್ತಾ ಇದ್ದಾರೆ ನೀಲಕಂಠ ಗೋಸ್ವಾಮಿಯವರು, ನಿಶ್ವಾಸೇನ ಹಿ ವಿಶ್ವಾಸ. ನಾವು ಯಾವಾಗಾದ್ರೂ ನಿಶ್ವಾಸ ಅಂತಂದ್ರೆ ಉಸಿರು, ನಾವು ಯಾವಾಗಾದ್ರೂ ಉಸಿರು ತೆಗೆದುಕೋತೀವಿ, ನಾವು ಬಿಡ್ತಾ ಇರ್ತೀವಿ, ಆದ್ರೆ ಜೀವ ಯಾವಾಗಾದ್ರೂ ಹೋಗ್ಬೋದು, ಯಾವ ಕ್ಷಣ ಆದ್ರೂ ಹೋಗ್ಬೋದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೆ ಈ ಜೀವ ಇರೋದು ನಮ್ಗೆ ಹಂಗೆ ನಾವು ಉಸಿರು ತೆಗೆದು ನಮ್ಗೆ ಬಿಡೋದು ನಮ್ಗೆ ಗೊತ್ತೇ ಆಗಲ್ಲ, <clears throat> ಅದರದ್ದು ನಡೀತಾ ಇರ್ತದೆ. ಅದಕ್ಕೆ ಇಲ್ಲಿ ಹೇಳ್ತಿದ್ದಾರೆ, ನಾವು ಇಲ್ಲಿ ಆ, ಗಾಳಿ ಬರುತ್ತೆ ಹೋಗುತ್ತೆ, ಅದು ಯಾವತ್ತೂ ಗ್ಯಾರಂಟಿ ಇಲ್ಲ. ಆದರೆ ನಾವು ಈ ಬಾಲ್ಯದಿಂದನೇ ಇಲ್ಲಿ ಹೇಳ್ತಾ ಇದ್ದಾರೆ, ಬಾಲ್ಯ ಬಾಲ್ಯದಿಂದನೇ ಚಿಕ್ಕ ಚಿಕ್ಕವ್ರು ಇರ್ಬೇಕಾಗ್ಲೇ ನಾವು ಭಗವಂತನ ಒಂದು ನಾಮಸ್ಮರಣೆ ಮಾಡಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ.
ಹರೇ krishna ಮಾತಾಜಿ. ಮುಂದಿನ.